ದಾಂಡೇಲಿ ನಗರದ ಹಳೆ ಸಿಎಂಸಿಯ ರಂಗಮಂದಿರದ ಹತ್ತಿರ ಹಾಗೂ ಅಂಬೆವಾಡಿಯ ರೈಲ್ವೆ ಗೇಟ್ ಹತ್ತಿರ ಸಾರ್ವಜನಿಕ ಸ್ಥಳದಲ್ಲಿ ಗಾಂಜಾ ಸೇವನೆ, ಇಬ್ಬರ ಬಂಧನ. ದಾಂಡೇಲಿ ನಗರದ ಹಳೆ ನಗರಸಭೆಯ ಸಾರ್ವಜನಿಕ ರಂಗಮಂದಿರ ಹಾಗೂ ಅಂಬೆವಾಡಿಯ ರೈಲ್ವೆ ಗೇಟ್ ಹತ್ತಿರ ಗಾಂಜಾ ಸೇವನೆ ಮಾಡುತ್ತಿದ್ದ ಇಬ್ಬರನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿರುವ ಬಗ್ಗೆ ಇಂದು ಸೋಮವಾರ ಮಧ್ಯಾಹ್ನ 1:30 ಗಂಟೆಗೆ ದಾಂಡೇಲಿ ನಗರ ಪೊಲೀಸ್ ಠಾಣೆಯು ಮಾಧ್ಯಮಕ್ಕೆ ನೀಡಿದ ಪ್ರಕಟಣೆಯಲ್ಲಿ ತಿಳಿಸಿದೆ. ಗಾಂಜಾ ಸೇವನೆ ಮಾಡುತ್ತಿರುವ ಖಚಿತ ಮಾಹಿತಿಯಡಿ ದಾಳಿ ನಡೆಸಿದಾಗ ಗಾಂಜಾ ಸೇವನೆಗೆ ಬಳಸಿದ್ದ ಗೋಲ್ಡ್ ಪ್ಯಾಕ್ ಕಂಪನಿಯ ಸಿಗರೇಟು ಮತ್ತು ಕಡ್ಡಿ ಪೆಟ್ಟಿಗೆ ಸಿಕ್ಕಿದ್ದು, ಆರೋಪಿಗಳನ್ನು ಕರೆತಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಿದಾಗ ಗಾಂಜಾ ಸೇವನೆ ಮಾಡಿದ ಬಗ್ಗೆ ವೈದ್ಯಾಧಿಕಾರಿಗಳು ದೃಢಪಡಿಸಿರುತ್ತಾರೆ. ಈ ಬಗ್ಗೆ ಆರೋಪಿಗಳಾದ ಗಾಂಧಿನಗರದ ನಿವಾಸಿಗಳಾದ ಆಕಾಶ್ ಶಂಕರಪ್ಪ ಮಂದೇವಾಲಿ ಹಾಗೂ ಅಭಿಷೇಕ್ ಶೇಖಪ್ಪ ಮಾಶಾಲ್ ಇವರನ್ನು ಬಂಧಿಸಿ ನಗರ ಠಾಣೆಯ ಪಿಎಸ್ಐ ಗಜಾನನ ಪೂಜಾರಿ ಅವರು ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ.